ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ನಮ್ಮ janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಪ್ರಸಾದಕ್ಕೆ ಬೇಕಾಗುವಂತ ದಿನಸಿ ಅಂದ್ರೆ ಪ್ರಸಾದಕ್ಕೆ ಬೇಕಾಗುವಂತ ತರಕಾರಿಯನ್ನ ನಮ್ಮ ಕೆ ಆರ್ ಪುರಂ ಮಾರ್ಕೆಟ್ ನ ಎಲ್ಲಾ ಸಂತೆ ಮಕ್ಕಳ ಆಶೀರ್ವಾದ, ಅಲ್ಲಿರ್ತಕ್ಕಂಥ ರೈತರ ಆಶೀರ್ವಾದದಿಂದ ಇವತ್ತು ಅಣ್ಣವರು ಇಲ್ಲಿಗೆ ತಲುಪಿಸಿದ್ದಾರೆ. ಇದಕ್ಕೆ ಮುಖ್ಯವಾದ ಕಾರಣ ನಮ್ಮ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಕೆ ಆರ್ ಪುರಂನ ಚಿಕ್ಕಣ್ಣವರು, ಚಿಕ್ಕಣ್ಣವರ ಆಶೀರ್ವಾದದಿಂದ ಜೊತೆಗೆ ಅಲ್ಲಿರ್ತಕ್ಕಂಥ ಎಲ್ಲ ಸಂತೆ ಮಕ್ಕಳ ಆಶೀರ್ವಾದ, ಅಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಕ್ಕಂಥ ರೈತರುಗಳು ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ಪ್ರಸಾದಕ್ಕೆ ಬೇಕಾಗುವಷ್ಟು ಇಷ್ಟು ತರಕಾರಿಯನ್ನ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ, ಸದಾ ಭಗವಂತ ಶನೇಶ್ವರ ಸ್ವಾಮಿ ಅಲ್ಲಿರ್ತಕ್ಕಂಥ ಎಲ್ಲಾ ಸಂತೆ ಮಕ್ಳಿಗೂ ಆಶೀರ್ವಾದ ಮಾಡ್ಲಿ ಅಂತ ಬೇಡ್ಕೊಳ್ತೀನಿ. ಜೊತೆಗೆ ನಿಮ್ಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ. ಅಷ್ಟು ದೂರದಿಂದ ನೋಡಿ ನೀವೇ ಗಾಡಿ ಮಾಡ್ಕೊಂಡು ಬಂದಿದ್ದೀರಾ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಯಾಕಂದ್ರೆ ಎಷ್ಟು ದೊಡ್ಡ ಮಟ್ಟದಲ್ಲಿ ತಂದು ಕೊಡ್ತಾ ಇದಾರೆ ಎಲ್ಲ ಸೇರಿ, ಏನ್ ಹೇಳ್ತೀರಾ?
ನೀವು ಮಾಡೋ ಏನು ನೀವು ಮಾಡೋ ಒಳ್ಳೆ ಕಾರ್ಯದಿಂದ ಎಲ್ಲರಿಗೂ ನಮಗೂ ಏನೋ ಸಣ್ಣ ಪುಟ್ಟ ಮಾಡ್ತೀವಿ.
ಕೈಲಾಗಿದ್ದು ನೀವೇನ್ ಹೇಳ್ತೀರಾ? ಆ, ಸ್ನೇಹಿತರೆ, ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ನನ್ನ ಪ್ರಕಾರ ಆ, ಏನಾದ್ರೂ ಮಳೆ ಬೆಳೆ ಅಂತ ಏನಾದ್ರೂ ಆಗ್ತಾ ಇದೆ ಅಂದ್ರೆ ಅದು ರೈತರಿಂದ. ದಾನ ಧರ್ಮನ ಅವರು ರೈತರು ನಿಜವಾಗ್ಲೂ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ ಅಂದ್ರೆ ನಾವು ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಕೆ ಆರ್ ಪುರಂನ ಎಲ್ಲ ಸಂತೆ ಮಕ್ಕಳಿಗೂ ನಾನು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ದೇವ್ರ ಮಕ್ಕಳು, ಸಂತೆ ಮಕ್ಕಳು, ಅವ್ರಿಗೆ ಒಳ್ಳೇದಾಗ್ಲಿ. ಅಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ನಿಮ್ ಪ್ರೀತಿ ವಿಶ್ವಾಸ ಸದಾ ನಮ್ಮ ಆಶ್ರಮದ ಮೇಲೆ ಹೀಗೆ ಇರ್ಲಿ. ಇವತ್ತು ನೀವು ಕೊಟ್ಟಿರೋ ಇಷ್ಟು ತರಕಾರಿಯಿಂದ ಎಷ್ಟೋ ಜನರು ಹೊಟ್ಟೆ ತುಂಬುತ್ತೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳು ಹೊಟ್ಟೆನ ನೀವು ತುಂಬಿಸ್ತಾ ಇದ್ದೀರಾ. ನಿಮ್ಮ ಹೊಟ್ಟೆನ ಭಗವಂತ ಶನೇಶ್ವರ ಸ್ವಾಮಿ ಸದಾ ತುಂಬಿಸ್ಲಿ. ಚಿಕ್ಕಣ್ಣವ್ರಿಗೂ ಧನ್ಯವಾದಗಳು, ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.